ನೋಟಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾತನಾಡೋದು, ಅದು ಸೌಜನ್ಯಗಳನ್ನು ನಾವು ಈ ರಾಜಕೀಯ ಕಾರಣಗಳಿಂದ ಹೇಳುತ್ತಿರುವಂಥದ್ದು ಸಮಗ್ರವಾಗಿ, ಸಮರ್ಪಕವಾಗಿ, ಸಮಗ್ರವಾಗಿ ತರುವಲ್ಲದ ವಿಚಾರ. ಯಾಕೆಂದರೆ ಇದನ್ನು ಸ್ಪಷ್ಟವಾಗಿ ಹೇಳ್ತಿದ್ದೇವೆ, ಇಲ್ಲಿಯ ರಾಜಕೀಯಗಳು ಬೇರೆ, ಇಲ್ಲಿಯ ಹೋರಾಟಗಳು ಬೇರೆ. ಇದನ್ನು ನಾವು ಗಮನಿಸಬೇಕಾಗುವಂತಹ ಅಂಶ. ಸೌಜನ್ಯ ನೊಂದಂಥವಳು, ಹತಾಶೆಗೊಳಗಾದಂಥದ್ದು, ಅವ್ರ ಕುಟುಂಬಕ್ಕೆ ಬೇಕಾದದ್ದು ಸಾಂತ್ವನ, ಆ ಕುಟುಂಬಕ್ಕೆ ಬೇಕಾದದ್ದು ನ್ಯಾಯ, ಆ ಕುಟುಂಬಕ್ಕೆ ಬೇಕಾದದ್ದು ಸತ್ಯ. ಇಲ್ಲಿ ರಾಜಕೀಯ ಕಾರಣಗಳಿಗೆ ಸೌಜನ್ಯಳ ಬಳಕೆ ಆಗುವಂಥದ್ದು, ತಿರಸ್ಕರಿಸಲ್ಪಡುವಂಥದ್ದು, ಇದು ಸಮರ್ಪಕವಾಗಿ ಸರಿಯಲ್ಲ ಅನ್ನುವಂಥದ್ದು ನಮ್ಮಗಳ ವಾದ. ಅದರ ಅರ್ಥ ಯಥಾವತ್ತು ಹೋರಾಟವನ್ನು ನಾವು ಸೃಷ್ಟಿಸಿದ ನಂತರ ಅಂತ ಹೇಳಿದರೆ ನಾವು ಅನ್ನುವ ಅರ್ಥ ನಾವೆಲ್ಲ ಹೋರಾಟಗಾರರು ಒಂದೇ. ಆದಾಗ್ಯೂ ಇಲ್ಲಿ ಸೃಷ್ಟಿಸಿದಂಥದ್ದು ನ್ಯಾಯ ಬೇಕು ಅನ್ನುವಂಥದ್ದು, ಸತ್ಯ ಬೇಕು ಅನ್ನುವಂಥದ್ದು, ಅದು ಪಾರದರ್ಶಕವಾಗಿರಬೇಕು ಅನ್ನುವಂಥದ್ದು ಭಾರಿ ಮುಖ್ಯವಾಗಿ ನಡೆದಂಥ ಪ್ರಕ್ರಿಯೆ. ಈ ಕಾರಣದಿಂದಲೇ ಒಡನಾಡಿ ಸಂಸ್ಥೆಯೂ ಕೂಡ ಇನ್ವಾಲ್ವ್ ಆಗಿದ್ದು, 40 ದೇಶಗಳಲ್ಲಿ 170 ಕಡೆ ಆ ಕಾರ್ಯಕ್ರಮಗಳನ್ನ ಆಯೋಜಿಸಿದಂಥದ್ದು, ಟೆಕ್ನಿಕಲ್ ಆದಂಥ ವಿಚಾರಗಳನ್ನು ಜನರಿಗೆ ತಿಳುವಳಿಕೆಯ ರೀತಿಯಲ್ಲಿ ಹೇಳುವಂಥದ್ದು ಮಾಡ್ತಾ ಬಂದಿತ್ತು ಕೂಡ. ಯಾಕೆ ಅಂತ ಹೇಳಿದರೆ, ಈಗ ನೋಟದ ಪ್ರಕರಣವನ್ನು ದಕ್ಷಿಣ ಕನ್ನಡದಲ್ಲಿ ತಗೊಂಡ್ರೆ BJPಗೆ 53.97 ವೋಟ್ಸ್ ಬಂದಿದೆ ಪ್ರಭುತ್ವ. ಅದೇ ರೀತಿ ಕಾಂಗ್ರೆಸ್ ಅವರಿಗೆ 43.443 ಬಂದಿದೆ, ಬೇರೆಯವರಿಗೆ ಕೂಡ 0.85 ಬಂದಿದೆ, ನೋಟದವರಿಗೆ 1.66 ಬಂದಿದೆ. ಎಲ್ಲ ನೋಟವನ್ನು ನಮ್ಮ ಕಾರಣದಿಂದಲೇ ಬೀಳ್ತು ಅಂತ ಹೇಳಿ, ಸೌಜನ್ಯಳ ಕಾರಣದಿಂದಲೇ ಬೀಳ್ತು ಅಂತ ಹೇಳಲಿಕ್ಕೆ ಪ್ರಭುಗಳನ್ನು ನಾವು ದಡ್ಡರನ್ನಾಗಿ ಮಾಡಬಾರ್ದು. ಪ್ರಭುಗಳು ಇರುವಂಥದ್ದು ಅಂದರೆ ಮತದಾರ ಇರುವಂಥದ್ದು ಪೌರ ಪ್ರಜ್ಞೆಯ ಜಾಗೃತಿಗೋಸ್ಕರ. ಅದನ್ನ ಕ್ಯಾಂಪೇನು ಮಾಡಬಾರ್ದಾಗಿತ್ತು ಆ್ಯಕ್ಚುಲಿ. ಯಾಕೆ ಅಂತ ಹೇಳಿದರೆ, ಪೌರ ಪ್ರಜ್ಞೆ ಇರುವವನು ತನ್ನ ಮತವನ್ನು ಯಾರಿಗೆ ಕೊಡಬೇಕು, ಯಾರು ಕೊಡಬಾರ್ದು, ಇವರಿಬ್ಬರನ್ನು ತಿರಸ್ಕರಿಸಬೇಕು ಅನ್ನುವಂಥದ್ದು ಬಂದಿರುತ್ತೆ. ನ್ಯಾಯ ಕೇಳುವಂಥದ್ದು ನಾವು ಕಟಕಟೆಯಲ್ಲಿ ಒಂದು, ನ್ಯಾಯ ಕೇಳಬೇಕಾದದ್ದು ಜನಾರ್ದನರ ಮಧ್ಯೆ, ಅಂದರೆ ಜನಾದೇಶಗಳ ಮಧ್ಯೆಯೇ ನಾವು ಕೇಳಬೇಕಾಗಿರೋದು ಎರಡು. ಮತ್ತು ಮೂರನೇದು, ಬ್ಲರ್ರಾಗಿ ಮಾತಾಡಬಾರ್ದು.
ಸೌಜನ್ಯಳ ಪ್ರಕರಣದಲ್ಲಿ. ಯಾಕೆಂದರೆ ಅಷ್ಟೊಂದು ಹೋರಾಟವನ್ನು ಕಟ್ಟಿಕೊಡ್ತಾ ಇರುವ ಈ ಸಂದರ್ಭದಲ್ಲಿ ತಪ್ಪು ಮಾಡಿದರೆ ತಪ್ಪು ಅಂತ ಅನ್ನೋಣ, ಸರಿ ಮಾಡಿದರೆ ಸರಿ ಅಂತ ಅನ್ನೋಣ. ನಮಗೆ ಬೇಕಾಗಿದ್ದು ನಿಜವಾದ ಆರೋಪಿ, ನಮಗೆ ಬೇಕಾದದ್ದು ನಿಜವಾದ ಆರೋಪಿ. ಯಾಕೆ ನಿಜವಾದ ಆರೋಪಿ ಬೇಕು ಅಂತ ಹೇಳಿದರೆ, ಬಂದಂಥ ಆದೇಶಗಳು 2023 ಜೂನಲ್ಲಿ ಬಂದಂಥ CBI ನ್ಯಾಯಾಲಯದಲ್ಲಿ ಬಂದಂಥ ಆದೇಶಗಳು, ಆ ಆದೇಶದಲ್ಲಿ ಹೇಳಿದ ಮಾತುಗಳು ಬಲವಂತವಾಗಿ ಸಿಕ್ಕಿ ಹಾಕಿಸಲಾಗಿದೆ. ಮತ್ತೆ ಮತ್ತೆ ಇದನ್ನು ಪುನರುಚ್ಚರಿಸ್ತಾ ಇದ್ದೇವೆ. ಸಿಕ್ಕಿ ಹಾಕಿಸಲಿದ್ದೆ ಆಗಿದ್ದರಿಂದ ಒಬ್ಬ ಇನ್ನೋಸೆಂಟ್ ಸಂತೋಷ್ ಅವರನ್ನು ಮತ್ತು ಇನ್ನೋಸೆಂಟ್ ಆದಂಥ ಒಬ್ಬ ಶಾಲಾ ಮಾಸ್ತರರ ಮಗನನ್ನು ಈ ರೀತಿ ಸಿಕ್ಕಿ ಹಾಕಿಸಿದ್ರಲ್ಲ ಅನ್ನೋ ಕೋಪಕ್ಕೆ ಮತ್ತು ಆತನ ಅಪರಾಧವೇ ಇಲ್ಲ ಅಂತ ಅನ್ನುವಂಥದ್ದು ಸಾಬೀತಾದಾಗ ನಾವು ಹೋರಾಟ ಮಾಡಬೇಕಾದದ್ದು ಅನಿವಾರ್ಯ ಮತ್ತು ಸತ್ಯ ಆಗಿರ್ತಿತ್ತು. ಈ ಕಾರಣದಿಂದಲೇ ನಾವು ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ. ಹಾಗಂತ ಯೋಚನೆ ಮಾಡೋದಾದರೆ ಉತ್ತರ ಪ್ರದೇಶದಲ್ಲಿ ಭಾಳಷ್ಟು ಓಟುಗಳು ಈಗ ಆಲ್ರೆಡಿ ನಡೆದಿದೆ. ಉತ್ತರ ಪ್ರದೇಶದಲ್ಲಿ ನೋಟಕ್ಕೆ ಹಾಕಿದ್ದಾರೆ. ಅಲ್ಲಿಯ ಪ್ರಭುಗಳು ಪ್ರಭುತ್ವದಿಂದಲೇ ಯೋಚನೆ ಮಾಡಿ ಹಾಕಿದ್ದಾರೆ. ಅಯೋಧ್ಯೆಯನ್ನು ತಂದಂಥವರನ್ನೇ ಅಲ್ಲೆಲ್ಲೂ ತಿರಸ್ಕರಿಸಿದ್ದಾರೆ. ಕಾರಣಗಳು ಸಾವಿರ ಇರ್ಬೋದು ತಿರಸ್ಕರಿಸಲಿಕ್ಕೆ. ನಮಗಿಲ್ಲಿ ದೈವ ದೇವತೆಗಳನ್ನ ಕಟ್ಟಿದ್ರು ಅಂತ ಅನ್ನುವಂಥದ್ದು, ಅಲ್ಲಿರೋರಿಗೆ ಅದ್ವಾನಿ ಅಂತವರು ಚುನಾವಣೆಯ ಚಲಾವಣೆಗೆ ತಂದಂಥವರನ್ನೇ ಮರೆತರು, ಅವ್ರನ್ನ ಕರೀಲಿಲ್ಲ ಅನ್ನೋ ಕಾರಣಕ್ಕೆ ಸೋಲಿಸಿರುವ ಸಾಧ್ಯತೆಯೂ ಇರುತ್ತೆ. ಅದರಿಂದಾಗಿ ನಾನು ಹೇಳ್ತಾ ಇರೋದು, ಪೌರ ಪ್ರಜ್ಞೆಯ ಜನರು ಏನು ಬೇಕಾದ್ರೂ ಮಾಡ್ತಾರೆ. ಅದರಿಂದ ನಾವು ಕ್ಲೈಮ್ ಮಾಡಿಕೊಳ್ಳೇಬಾರ್ದು. ಭಾರಿ ಮುಖ್ಯವಾಗಿ ಹೋರಾಟಗಾರರು. ಯಾಕೆ ಅಂತ ಹೇಳಿದರೆ, ಮೊದಲು ಈ ಹಿಂದೆ ಕೂಡ ನಿಮ್ಗೆ ಹೇಳಿದ್ದೆ. ಏನಂತ ಹೇಳಿದರೆ, ಭಾರಿ ಮುಖ್ಯವಾಗಿ ಹೇಳಿದ ಅಂಥ ಅಂಶ ಏನು ಅಂತ ಹೇಳಿದರೆ, ನಮಗೆ ಬರುವ ಓಟು ಇಷ್ಟು ಸಾವಿರ ಜನರದ್ದು ಮಾತ್ರ ಆಗಿಬಿಟ್ರೆ ಲಕ್ಷಾಂತರ ಜನರು ಒಂದು ಪಕ್ಷಕ್ಕೆ ಅಭಿಮಾನಿಯಾಗಿರ್ತಾರೆ, ಮತ್ತೊಂದು ಪಕ್ಷದ ವಿರೋಧಿ ಆಗಿರ್ತಾರೆ. ಆ ಅಭಿಮಾನದ ಪಕ್ಷದ ಅಭಿಮಾನಕ್ಕೆ ಓಟ್ ಹಾಕಬೇಡಿ ಅನ್ನುವಂಥದ್ದು, ನೋಟಕ್ಕೆ ಹಾಕಿ ಅನ್ನುವಂಥದ್ದು ನಮ್ಮ ಸೋಲಾಗತ್ತೆ. ವಿಚಾರ ಪ್ರಜ್ಞೆಯಿಂದ, ಪೌರ ಪ್ರಜ್ಞೆಯಿಂದ ನಾವು ಜನರಿಗೆ ಪ್ರಾಮಾಣಿಕವಾಗಿ ಉತ್ತರಿಸಬೇಕಾಗತ್ತೆ. ಏನಾದರೂ ಪ್ರಾಮಾಣಿಕವಾಗಿ ಮಾತಾಡಿದರೆ, ಓ ಬಂತು ಬಿಡಿ ಸೂಟ್ ಕೇಸ್, ಏನರ್ಥ ಇದು? ಅಸಹ್ಯ ಅನಿಸುತ್ತೆ ಒಂದೊಂದು ಸಾರಿ. ಹಾಗಲ್ಲ, ಹೋರಾಟಗಾರ ಹೋರಾಟಗಾರನ್ನೇ ಅನುಮಾನಿಸುವ ರೀತಿಯಲ್ಲಿ ಇರಬಾರ್ದು.
ದಕ್ಷನಾಗಿರಬೇಕು, ವಿಚಾರವಂತನಾಗಿರಬೇಕು. ತಿಳುವಳಿಕೆಯ ಜಾಗೃತಿ ಪ್ರಜ್ಞೆ ನಮ್ಮೊಳಗೆ ಅಗಾಧವಾಗಿದ್ದಾಗ ಆ ಪ್ರಜ್ಞೆ ಯಾವತ್ತೂ ಕೆಲಸ ಮಾಡುತ್ತೆ. ಇಲ್ಲ ಅಂತ ಹೇಳಿದರೆ ಕೆಲಸ ಮಾಡೋದಿಲ್ಲ. ಹಾಗಾಗಿ ನೋಟದ ವಿಷಯದಲ್ಲಿಯೂ ಕೂಡ ನಾವು ಸೌಜನ್ಯ ಪ್ರಕರಣವನ್ನು ಮಿಕ್ಸ್ ಮಾಡದೆ ರಾಜಕೀಯವನ್ನು ಎಳೆದು ತರದೆ ಯಾರು ಈಗ ಗೆದ್ದಿದ್ದಾರೆ ಅವ್ರನ್ನೂ ಕೂಡ ನಾವು ರಿಕ್ವೆಸ್ಟ್ ಮಾಡಬೇಕಾಗತ್ತೆ. ನಮಗೆ ಬೇಕೇ ಬೇಕು ನ್ಯಾಯ, ಬೇಕೆನ್ನುವ ನ್ಯಾಯ ನಮಗೆ ಬೇಕು, ಬೇಕೆನ್ನುವ ಸತ್ಯದ ನ್ಯಾಯ ನಮಗೆ ಬೇಕು, ಬೇಕೆನ್ನುವ ಪೌರ ಪ್ರಜ್ಞೆಯ ನ್ಯಾಯ ನಮಗೆ ಬೇಕು. ಯಾಕೆ ಅಂತ ಹೇಳಿದರೆ ಸಂಕಟದಲ್ಲಿ ಕೂತಿರುವಂತಹ ಹೆಣ್ಣು ಮಗಳು ಯಾರು, ಸೌಜನ್ಯಳ ತಾಯಿ ಮತ್ತು ಅವರ ಕುಟುಂಬ ನ್ಯಾಯಕ್ಕಾಗಿ ಅಪಾಪಿಸುತ್ತಿದೆ ಮತ್ತು ವಿನಾಕಾರಣ ನಿರಪರಾಧಿಯೊಬ್ಬನನ್ನು ಸಿಕ್ಕಿ ಹಾಕಿಸಿದಾಗ ಆ ಕುಟುಂಬವೂ ಕೂಡ ನರಳ್ತಿದೆ. ಈ ಎಲ್ಲ ಕಾರಣದಿಂದ ನಮಗೆ ನ್ಯಾಯ ದಕ್ಕಲೇಬೇಕು ಒಂದರ್ಥದಲ್ಲಿ. ಎರಡನೇದು, ಭಾಳಷ್ಟು ಪ್ರಕರಣಗಳನ್ನು ನಾವು ಹೋರಾಟ ಮಾಡ್ಕೊಂಡು, ಮುರುಘಾ ಮಠದ್ದಾಗಿರ್ಬೋದು ಅಥವಾ ಸ್ಯಾಂಟ್ರೋ ರವಿಯ ಪ್ರಕರಣಗಳಾಗಿರ್ಬೋದು ಅಥವಾ ಡೆಲ್ಲಿಯ ಪ್ರಕರಣಗಳಾಗಿರ್ಬೋದು, ಆಂಧ್ರ ಪ್ರದೇಶದ ಪ್ರಕರಣ ಆಗಿರ್ಬೋದು, ಪ್ರಜ್ವಲ್ ಪ್ರಕರಣಗಳಾಗಿರ್ಬೋದು, ಇವೆಲ್ಲವೂ ಕೂಡ ಹೋರಾಟದ ಹಿನ್ನೆಲೆ ನಮಗೆ ಏನಂತಂದರೆ ಇಂಥ ಮತಿಹೀನರು ಮತ್ತು ನಡತೆಗೆಟ್ಟವರು ಯಾವತ್ತೂ ಕೂಡ ಹುದ್ದೆಯಲ್ಲಿರಬಾರ್ದು ಅನ್ನುವ ಆ ಆಕಾಂಕ್ಷೆಯಿಂದ ನಾವು ಮಾಡುವಂಥದ್ದು. ಹಾಗಂತ ಹೇಳಿ ಹುದ್ದೆಯಲ್ಲಿರುವವರೆಲ್ಲರೂ ಕೆಟ್ಟವರಾಗಿದ್ದಾರೆ ಅನ್ನುವ ಪ್ರಶ್ನೆಯೂ ಉದ್ಭವಿಸೋದಿಲ್ಲ. ನಮಗೆ ಬೇಕಾಗಿದ್ದು ಪಾರದರ್ಶಕತೆಯ ಮುನ್ನಡೆ, ಪಾರದರ್ಶಕತೆಯ ಮುನ್ನಡೆ. ಆ ಕಾರಣದಿಂದ ರಾಜಕೀಯ ಕಾರಣವನ್ನೊಳಗೊಂಡಂತೆ ನೋಟವನ್ನು ಬಳಸಿದರೆ ಅದು ಅಕ್ಷಮ್ಯ ಮತ್ತು ಅದು ಸಾಧ್ಯ ಆಗದೇ ಇರುವ, ಸಾಧು ಅಲ್ಲದೆ ಇರುವ ವಿಚಾರ, ಸಾಧು ಅಲ್ಲದೆ ಇರುವ ವಿಚಾರ. ಯಾರೋ ಈಗ ನೋಟ ಗಮನಿಸ್ಬಿಡ್ತದೆ ಎಲೆಕ್ಷನ್ ಕಮಿಷನ್ ಅಂತ, ಯಾವುದು ಗಮನಿಸುತ್ತೆ? ಎಲೆಕ್ಷನ್ ಕಮಿಷನ್ 3 ಜನ ಇದ್ದಿದ್ದನ್ನು 1 ಜನ ಮಾಡಿದ್ದಾರೆ. ಸರ್ವಾಧಿಕಾರ ವ್ಯವಸ್ಥೆ ಇದು. 3 ಜನ ಇರಬೇಕಲ್ವಾ? ಹಾಗೆ ಕೊಲಜಿಯೇಟಲ್ಲಿ ನ್ಯಾಯಾಧೀಶರನ್ನ ಸೆಲೆಕ್ಟ್ ಮಾಡೋದು, ಅಲ್ಲೂ ಮಿಸ್ಟೇಕ್ಗಳಿವೆ. ನೋಟ ಬಂದ ಕೂಡಲೇ ನಮ್ಮ ಬಾಗಿಲಿಗೆ, ನಮ್ಮ ಬುಡಕ್ಕೆ ಬರ್ತಾರೆ ಅಂತ ಅನ್ನುವಂಥದ್ದು ಅಕ್ಷಮ್ಯ, ತಿಳುವಳಿಕೆ ಇಲ್ಲದಿರುವಂಥದ್ದು. ಎಲ್ಲೋ ನೋಟದ್ದು ಹಿಂಗೆ ಆಗ್ಬಿಟ್ಟಿದೆ. ಈಗ ಉತ್ತರ ಪ್ರದೇಶಕ್ಕೆ ಏನು ಹೇಳ್ತೀರಿ? ಏನೂ ಆಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಓಡ್ ಬಂದು ರಸ್ತೆಗಳನ್ನು ಮಾಡಿರುವಂಥದ್ದು, ಓಡ್ ಬಂದು ಕೆರೆಗಳ ಒಡೆದೋಗಿರುವ ಕೆರೆಗಳನ್ನ ದುರಸ್ತು ಮಾಡಿರುವಂಥದ್ದು, ಓಡಿ ಬಂದು ಇದು ಮಾಡಿರುವಂಥದ್ದು ಏನು ಮಾಡಿಲ್ಲ ಇಲ್ಲಿ. ನಾವು ಮಾಡಬೇಕು ಅಂತ ಹೇಳಿದರೆ ಪೌರ ಪ್ರಜ್ಞೆ, ಹೋರಾಟ ಮತ್ತು ಹೋರಾಟದ ಮೂಲಕವಾಗಿಯೇ ಪಡೀತೇವೆ ಅಂತ ಅನ್ನುವಂಥದ್ದು ಭಾರಿ ಮುಖ್ಯವಾಗಿರುವಂಥದ್ದು. ಇದನ್ನು ನಾವು ಆಗಿಂದಲೂ ಸ್ಪಷ್ಟವಾಗಿ ಹೇಳ್ತಾ ಬಂದಿದ್ದೇವೆ. ಯಾಕೋ ಅದು ತಪ್ಪು ಅಂತ ಹೇಳಿದ್ದಾರೆ. ಅವರ ಅಭಿಪ್ರಾಯ ಅವರಿಗೆ, ನಮ್ಮ ಅಭಿಪ್ರಾಯ ನಮಗೆ. ಏಕೆಂತ ಹೇಳಿದರೆ ರಾಜಕೀಯವನ್ನು ಕಲಸಿ ಮೇಲುಗ್ರಹ ಮಾಡುವಂಥದ್ದು ಅಥವಾ ಪ್ರಭಾವಿ ಆಗುವಂಥದ್ದು. ಈಗ ನಾವು ಸೌಜನ್ಯ ಕಾರಣದಿಂದ ಓಟ್ ಹಾಕ್ಬಿಡಿ, ನೋಟಕ್ಕೆ ಹಾಕಿ ಅಂತ ಹೇಳಿದರೆ ಪ್ರಭಾವಿಗೊಳ್ಬೇಕಿತ್ತು. ಇಲ್ಲಿ ಪ್ರಭಾವಗೊಳ್ಳುವಂಥ ಯಾವ ಅಂಶವೂ ಇಲ್ಲ. ನಿಮ್ಗೆ 1,70,000ದವರೆಗೂ, 1,60,000ದವರೆಗೂ ಲೀಡಲ್ಲಿ ಗೆಲ್ತಿದ್ದಾರೆ ಅಂತ ಹೇಳಿದರೆ ನನ್ನ 23,000 ಯಾವುದಕ್ಕೂ ಪ್ರಯೋಜನ ಇಲ್ಲ. ಮತ್ತು ನನ್ನ ಅಸಮಾಧಾನವನ್ನು ತೋರಿಸ್ತದೆ, ನನ್ನ ಅಸಮಾಧಾನವನ್ನು ತೋರಿಸ್ತದೆ. ಆದರೆ ನಾನು ನಿನಗೆ ಓಟ್ ಹಾಕ್ತೇನೆ, ನಾನು ನಿನಗೆ ತಿಳುವಳಿಕೆಯನ್ನು ಕೊಡ್ತೇನೆ, ಆದರೆ ನನಗೆ ನ್ಯಾಯ ಕೊಡು ಅನ್ನುವಂಥದ್ದು ಭಾರಿ ಮುಖ್ಯ ಆಗುತ್ತೆ ಇಲ್ಲಿ. ಯಾಕೆಂದರೆ ದಕ್ಷಿಣ ಕನ್ನಡದ ಅಲ್ಲಿಯ ಹೋರಾಟಗಾರರು ಹೇಳುವ ಪ್ರಕಾರವಾಗಿ ಇಲ್ಲಿಯ ಮನಸ್ಥಿತಿಯೇ ಬೇರೆ ಅಂತ. ಈ ಮನಸ್ಥಿತಿಯೇ ಬೇರೆ ಅಂದ ಮೇಲೆ ಒಂದು ಏನಂದರೆ ಹಿಂಗೆ ತರಬೇಕಿತ್ತು ಬ್ಯಾಲೆನ್ಸ್ ಆಗಿ. ನೋಡಿ, ನಮ್ಮ ಓಟು ನೋಟದಿಂದ ನಿಮಗೆ ಗೆಲ್ಲಿಸಲಿಕ್ಕೆ ಬಿಡಲಿಲ್ಲ, ನಿಮ್ಮನ್ನೊಬ್ಬರಲ್ಲಿ ಸೋಲಿಸ್ತು ಅನ್ನುವಂಥ ಎಫೆಕ್ಟಿವ್ ಆದಂಥ ಅಂಶ ಬೇಕಿತ್ತು ನಮಗೆ. ನನ್ನ ನೋಟದಿಂದ ನಿನ್ನನ್ನು ಗೆಲ್ಲಿಸಲಿಲ್ಲ, ನನ್ನ ನೋಟದಿಂದ ನಿನ್ನನ್ನು ಸೋಲಿಸ್ತು ಅನ್ನುವಂಥದ್ದು ಎಫೆಕ್ಟಿವ್ ಆಗಿ ಬರಬೇಕಿತ್ತು. ಆಗ ಧ್ವನಿ ಆಗ್ತಿತ್ತು ನಮಗೆ. ಆಗ
ಅಂದರೆ ನಿಮ್ಮ ಮಾತಿನ ಅರ್ಥ ಆ ಸೌಜನ್ಯ ಪ್ರಕರಣದಲ್ಲಿ ನೋಟಾ ಅಭಿಯಾನ ವರ್ಕೌಟ್ ಆಗಿಲ್ಲ ಅಂತ ಆಗುತ್ತಲ್ಲ.
ಅದರಲ್ಲೇನು ಸ್ಪಷ್ಟ ಸರ್, ನೋಟ ವರ್ಕೌಟ್ ಆಗಲಿಲ್ಲ, ಅಸಮಾಧಾನವಷ್ಟೇ ರಿಜಿಸ್ಟರ್ ಆಯ್ತಾ ಬಂತು. ಯಾಕೆ ಅಂತ ಹೇಳಿದರೆ ಭಾಳಷ್ಟು ಕಾರ್ಯಕರ್ತರು, ಹೋರಾಟಗಾರ ಕಾರ್ಯಕರ್ತರು ಟೆಂಟ್ ಹಾಕ್ಕೊಂಡು ನೋಟಕ್ಕಾಕಿ ಅಂತೇಳಿ ಪ್ರಚಾರ ಪಡಿಸಿ ಎಲ್ಲ ಮಾಡಿದರು. ಆದರೆ ಪ್ರಭಾವಿ ಆಗಲಿಲ್ಲ. ಅವ್ರಿಗೆ ಬೇಜಾರಾಗ್ಬೋದು ನನ್ನ ಮಾತಿನ ಅರ್ಥ. ಆದರೆ ಅವರು ಒಂದು ದಿವಸ ಕಣ್ಣು ಮುಚ್ಚಿ ಅಥವಾ ಒಂದು ಕ್ಷಣ ಕಣ್ಣು ಮುಚ್ಚಿ ಯೋಚಿಸಿದರೆ ಹೌದಲ್ವಾ ಅಂತದೆ. ಇದು ಬುದ್ಧಿವಂತರಿಗೆ ಮಾತ್ರ ಅರ್ಥ ಆಗುವಂಥ ಪ್ರಕ್ರಿಯೆ. ಸುಮ್ಮನೆ ಎಡ್ರು ಮಾಡಬಾರ್ದು ನಾವು. ಇದು ಬುದ್ಧಿವಂತರಿಗೆ ಮಾತ್ರ ಅರ್ಥ ಆಗುವಂಥದ್ದು. ಬುದ್ಧಿವಂತರು ಯಾರೆಲ್ಲ ಇದ್ದಾರೆ ಅವರಿಗೆ ನನ್ನ ಓಟುಗಳು, ನೋಟಕ್ಕೆ ಹಾಕಿದ ಓಟುಗಳು ಜಯವನ್ನು ಪ್ರಭಾವಿಸಲಿಲ್ಲ, ಸೋಲನ್ನು ಪ್ರಭಾವಿಸಲಿಲ್ಲ ಅಂದಾಗ ನಾವು ಯೋಚಿಸಬೇಕಲ್ವ ಸರ್? ಇದನ್ನೇ ಸುಪ್ರೀಂ ಕೋರ್ಟ್ ಅವರು ಸ್ಪಷ್ಟವಾಗಿ ಹೇಳಿರೋದು. ಅದನ್ನ ಅವರು ದಾಖಲಿಸಬೇಕು. ಏನಂತ ಹೇಳಿದರೆ, ನೋಟದಿಂದ ಆಗುವ ಪರಿಣಾಮವನ್ನು ದಾಖಲಿಸುವ ರೀತಿಯಲ್ಲಿ ದಾಖಲಿಸಬೇಕಾಗಿದೆ. ಯಾಕೆಂದರೆ ಅಸಹನೀಯತೆಯನ್ನು ಸೃಷ್ಟಿಸಿದೆ. ಆ ಕಾರಣದಿಂದ ಅಂತರಗಳನ್ನು, ಗೆಲ್ಲುವ ಅಂತರಗಳು ಕಮ್ಮಿ ಆದಾಗ ಇದ್ರ ಬಗ್ಗೆ ಯೋಚಿಸಿ ಎನ್ನುವಂಥದ್ದು ಅದರ ತಾತ್ಪರ್ಯ. ಅದು ಬೇರೆ ರೀತಿಯಾಗಿ ನಾವು ಬಿಂಬಿಸಕ್ಕೆ ಬರಲ್ಲ ಈ ತಾತ್ಪರ್ಯಗಳನ್ನು. ಅದರಲ್ಲೂ ಜುಡಿಷಿಯರಿ ತಾತ್ಪರ್ಯಗಳನ್ನ ಹೆಂಗೆಂಗೋ ಬಿಂಬಿಸ್ಲಿಕ್ಕಾಗಲ್ಲ. ಆ ಅಂಶಗಳನ್ನ ನಾವು ತಿಳುವಳಿಕೆ ಇರೋರು, ಜಾಗೃತಿ ಇರೋರು ಮನದಾಳದಿಂದ ಮಾತನಾಡಬೇಕಾಗತ್ತೆ. ನಮ್ಮ ಸ್ನೇಹಿತರಿಗೆ ಇದರಿಂದ ಬೇಜಾರಾಗ್ಬೋದು, ಆದರೆ ಹೋರಾಟಗಾರರಿಗೆ ಬೇಜಾರನ್ನುವ ಪ್ರಶ್ನೆ ಉದ್ಭವಿಸೋದಿಲ್ಲ.
ಅಂದರೆ ಇಲ್ಲಿ ನಿಮ್ಮ ಅಭಿಪ್ರಾಯದಲ್ಲಿ ಒಟ್ಟಾರೆಯಾಗಿ ಸೌಜನ್ಯ ಪರವಾಗಿ ನೋಟಕ್ಕೆ ಮತ ಹಾಕಿರೋ 23,000 ಜನ ಮಾತ್ರ ಅಲ್ಲ, ಲಕ್ಷಾಂತರ ಜನ ಸೌಜನ್ಯ ಪರವಾಗಿ ಇದ್ದಾರೆ ಅನ್ನೋದು ತಾನೇ ನಿಮ್ಮ ವಾದ?
ಅದರಲ್ಲಿ ಖಂಡಿತವಾಗಿಯೂ ನಮ್ಮ ವಾದ ಅದೇ. ಈಗ ನೋಟದ ಬಗ್ಗೆ ಮಾತನಾಡಲಿಕ್ಕೆ ಹೊರಟ್ರೆ ಬರೀ ದಕ್ಷಿಣ ಕನ್ನಡದಲ್ಲಿ ಹೈಯೆಸ್ಟ್ ನೋಟ ಬಿದ್ದಿರುವಂಥದ್ದು 1.66. ಆದರೆ ಬೇರೆ ಕಡೆ ಬಿದ್ದಿದ್ದು ಜಾಸ್ತಿ, ಉತ್ತರ ಪ್ರದೇಶದಲ್ಲಿ ಬಿದ್ದಿದ್ದು ಜಾಸ್ತಿ. ಆದರೆ ಅವರೆಲ್ಲರೂ ಕೂಡ, ಡೆಲ್ಲಿಯವರು ಕೂಡ ಸೌಜನ್ಯಕ್ಕೆ ಮಿಡಿದಿದ್ದಾರೆ, ಆಂಧ್ರ ಪ್ರದೇಶದಲ್ಲಿ ಮಿಡಿದಿದ್ದಾರೆ, ತಮಿಳುನಾಡಲ್ಲಿ ಮಿಡಿದಿದ್ದಾರೆ, ನೆದರ್ಲ್ಯಾಂಡಲ್ಲಿ UK ಮಿಡಿದಿದ್ದಾರೆ. ಅವ್ರಿಗೆಲ್ಲ ಏನಾಗಬೇಕಾಗಿದೆ ಹೇಳಿ? ಆದರೆ ಇಲ್ಲಿ 23,000 ಜನ ಪ್ರೊಟೆಸ್ಟಿವ್ ಆಗಿ ನೋಟಕ್ಕೆ ಹಾಕಿದರೂ ಕೂಡ ಭಾಳಷ್ಟು ಜನ BJPಗಾಗಿರ್ಬೋದು ಅಥವಾ ಕಾಂಗ್ರೆಸ್ಗಾಗಿರ್ಬೋದು ಮತ್ತು ಇತರೆಯರಿಗಾಗಿರ್ಬೋದು, ಅವರೆಲ್ಲರಿಗೂ ಸೌಜನ್ಯಳಿಗೆ ನ್ಯಾಯ ಬೇಕು ಅನ್ನುವಂಥದ್ದು ಇದೆ. ಮತ್ತು ರಾಜಕೀಯ ಇಚ್ಛಾಶಕ್ತಿಯಿಂದ ಬೇರೆ ಕಾರಣದಿಂದ ಓಟ್ ಹಾಕಿದ್ದೂ ಇದೆ ಅಲ್ವಾ? ಹಾಗಂತ ಹೇಳಿ ಅವ್ರು ನಮ್ಮ ಪರವಾಗಿಲ್ಲ ಅನ್ನೋಕ್ಕಾಗತ್ತಾ? ನಾವು ಕಂಡೀಷನ್ ಆಗಿ ನೋಟಕ್ಕೆ ಹಾಕಬೇಕು, ಸೌಜನ್ಯಳಿಗೆ ನ್ಯಾಯ ಬೇಕು ಅಂತ ಹೇಳಿದರೆ ಎಲ್ಲ ಕಡೆ ಅಲ್ದು ನಮ್ಮ ಸ್ಟ್ರೆಂತ್ ಇಷ್ಟೇ ಅಂತ ತೋರಿಸ್ಲಿಕ್ಕಾಗತ್ತ? ಅದರಿಂದ ನಾವು ಮಾನವೀಯವಾಗಿ ಸ್ಪಂದನೆಯೊಡನೆ ನ್ಯಾಯದ ಪರವಾದ ಧ್ವನಿ ಎತ್ತಲಿಕ್ಕೆ BJPಯವನ್ನಾರ ಕೇಳಬೇಕು, ಕಾಂಗ್ರೆಸ್ನವರಿಗನಾರ ಕೇಳಬೇಕು, ಅಥವಾ ಇತರಲ್ಲಿ ಯಾರು ಗೆದ್ದರೆ ಅವನ್ನೂ ಕೇಳಬೇಕು. ನಮ್ಮ ಹೋರಾಟಗಾರರ ಧ್ವನಿಯನ್ನು ಕೇಳಲಿ. ಅದು ಸತ್ಯಪರವಾದಂಥ ಧ್ವನಿ, ವಿಚಾರಪರವಾದಂಥ ಧ್ವನಿ. ಆ ಮಹಿಳೆಯ ಬಗ್ಗೆ ಯಾರೆಲ್ಲ ಕಾಳಜಿಯನ್ನು ಹೊಂದಿರ್ತಾರೆ ಅವರ ಧ್ವನಿ ಹಾಕಬೇಕು. ಅದು ಬಿಟ್ಟು ಇಲ್ಲೆಲ್ಲೋ ಬಲಿಷ್ಠನ ಪರವಾಗಿ ನಿಂತ್ಕೊಳ್ಳೋದು, ಬಲಿಷ್ಠನ ವಿರುದ್ಧವಾಗಿ ನಿಂತ್ಕೊಳ್ಳೋದು, ಅಧರ್ಮೀಯ ಆದರೆ ಅಧರ್ಮೀಯವಾಗಿ ನಿಂತ್ಕೊಳ್ಳೋಣ, ಅದು ಬೇರೆ ಪ್ರಶ್ನೆ. ಆದರೆ ಎಲ್ಲಿ ವ್ಯಾಕುಲತೆಯಿಂದ, ಕಾರುಣ್ಯದಿಂದ ಮತ್ತು ಮನ ದೃಷ್ಟಿಕೋನದಿಂದ ನೋಡಬೇಕಾಗಿದೆ ಸೌಜನ್ಯಳ ಪ್ರಕರಣ. ಯಾಕೆ ಅಂತ ಹೇಳಿದರೆ ಭಾಳಷ್ಟು ಪ್ರಕರಣಗಳು ಅಲ್ಲಿ ಸೌಜನ್ಯಳ ಪ್ರಕರಣಗಳಿರ್ಬೋದು, ನಮಗೆ ಭಾಳಷ್ಟು ಪ್ರಕರಣಗಳಿವೆ. ಏನಂತ ಹೇಳಿದರೆ ಇಲ್ಲೆಲ್ಲೋ ನಲುಗುವುದಂತ ಹಾಸನದ ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣವೇ, ಅದೆಷ್ಟೋ ಹೆಣ್ಣು ಮಕ್ಕಳು ನಲುಗಿ ಹೋದಂಥ ಹೆಣ್ಣು ಮಕ್ಕಳ ವಿಚಾರ, ಅವರ ಕುಟುಂಬಗಳು ದುಃಖದ ಕಣ್ಣೀರಿನ ಕೋಡಿಯನ್ನೇ ಧರಿಸ್ಕೊಂಡು ಕೂತಿವೆ. ಅವರಿಗೆ ಹೇಳುವ ಸಾಂತ್ವನ, ಅಲ್ಲಿ ನೋಡಿ ಏನಾಯಿತು, ಹೋರಾಟದ ಕರೆಯನ್ನು ಆಧರಿಸಿ ಅವನಿಗೆ ರಾತ್ರೋರಾತ್ರಿ ಚೇಂಜ್ ಆಯಿತು. ವಿತಿನ್ 2 ಡೇಸಲ್ಲಿ ಅವನ ವೋಟಿಂಗ್ ಚೇಂಜ್ ಆಯಿತು, ಪ್ಯಾಟರ್ನ್ ಚೇಂಜ್ ಆಯಿತು. ಸೋತ, ಮತ್ತೆ ಗೆಲ್ಲುವ ಮುನ್ನಡೆಯಲ್ಲಿದ್ದಾನೆ ಅಂದರೆ ದರ್ಪ ತೋರಿಸ್ತಿದ್ದ, ಹಾಗೆ ಲಾಕ್ ಆಗಿ ಒಳಗಡೆ ಹೋದ. ಇದೆಲ್ಲ ಏನು ತೋರಿಸುತ್ತೆ? ಏನು ತೋರಿಸುತ್ತೆ? ಸೋಲಿಸಬೇಕು, ಯಾರು ನ್ಯಾಯದ ಪರವಾಗಿಲ್ಲ ಅನ್ನುವರನ್ನು ಸೋಲಿಸುವಂಥದ್ದು. ಹಾಗಾಗಿ ನಾನು ತಿಮ್ರೋಡಿಯವರನ್ನು ರಿಕ್ವೆಸ್ಟ್ ಮಾಡಿದ್ದು, ನೀವು ನಿಲ್ಲಿ ಅಂತ. ಆದರೆ ನಮಗೆ ರಾಜಕೀಯ ಅರ್ಥ ಆಗೋದಿಲ್ಲ ಅಣ್ಣ, ನಾವು ನಿಲ್ಲೋದಿಲ್ಲ, ನಿಮ್ಗೆ ಗೊತ್ತಾಗೋದಿಲ್ಲ ಅಂತಂದರು. ಅದರ ಅರ್ಥ ಈಗ ಗೊತ್ತಾಗ್ತಾ ಇದೆ ಅಂತ ನಾನಾದರೂ ಭಾವಿಸ್ತೇನೆ. ಆದರೆ ಅವರೆಲ್ಲ ಸಜ್ಜನರು, ವಿಚಾರವಂತರು, ತಿಳುವಳಿಕಸ್ಥರು. ಒಮ್ಮೊಮ್ಮೆ ಯಾಮಾರ್ತಾರೆ ಅನ್ನೋದಕ್ಕೆ ಇದೂ ಒಂದು ಕಾರಣಗಳಿರ್ಬೋದು. ಯಾರು ದಿಕ್ಕು ತಪ್ಪಿಸ್ತಿದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಸ್ಪಷ್ಟವಾದಂಥ ಉದಾಹರಣೆ ಮತ್ತೊಂದು ಇರೋದಿಲ್ಲ. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ಯಾರದೋ ಹೆಣ್ಣು ಮಗಳ ಮಗಳಿಗೋಸ್ಕರ, ಸತ್ತ ಮಗಳಿಗೋಸ್ಕರ ನ್ಯಾಯ ಕೇಳುವ ಅಷ್ಟು ಆತ್ಮಗಳಿದೆಯಲ್ಲ, ಅಷ್ಟು ಹೋರಾಟಗಾರರಿದ್ದಾರಲ್ಲ, ಅವರಲ್ಲಿ ಭಿನ್ನತೆಯನ್ನು ನಾನು ಹುಡುಕ್ಲಾರೆ. ಆ ಭಿನ್ನತೆಯನ್ನು ನಾನು ಹುಡುಕ್ಲಾರೆ. ಯಾಕೆ ಅಂತಂದರೆ ಅವರೊಳಗೂ ಒಡಲುರಿ ಇರೋದ್ರಿಂದಲೇ ಇಷ್ಟು ದಿವಸ ಹೋರಾಟವನ್ನು ಮುನ್ನಡೆಸಿದ್ದಾರೆ. ನೋಟಕ್ಕೆ ಹಾಕಿಸ್ಬಿಟ್ರು, ಇದಕ್ಕೆ ಹಾಕಿಸ್ಬಿಟ್ರು, ನಮ್ದು ಇದಾಯಿತು ಅದಾಯಿತು ಬೇರೆ ವಿಚಾರ. ಆದರೆ ಅವರೆಲ್ಲರಲ್ಲಿಯೂ ಕೂಡ ಕಣ್ಣೊಳಗೆ ಬೆಳಕು, ಕಣ್ಣೊಳಗೆ ಕಿಡಿ ಕಾಣ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದರೆ ನ್ಯಾಯ ಸಿಗತ್ತೆ ಅಂತ, ಸತ್ಯದ ಬೆಳಕು ಕಾಣ್ತೇವೆ ಅಂತ. ಅದಕ್ಕೆ ನಾವು ರೆಸ್ಪೆಕ್ಟಾಗಿ ಸಲ್ಯೂಟ್ ಹೊಡೆದು ಅವರಿಗೆ ಅಭಿನಂದಿಸುವಂತಹ ಪ್ರಕ್ರಿಯೆಗೆ ಚಾಲನೆ ಕೊಡ್ತೇವೆ ವಿನಾ ಮತ್ಯಾವುದೇ ಕಾರಣ ಇರೋದಿಲ್ಲ. ಸತ್ಯದ ಬೆಳಕು ಕಾಣಬೇಕಷ್ಟೇ. ಅವನು ಯಾವನೇ ಆಗಿರಲಿ, ನಮ್ಗೆ ಅವನು ಕಟ್ಕೊಂಡು ಏನಾಗಬೇಕಾಗಿದೆ? ಮೌನ ಎಂಥವನೇ ಆಗಿರಲಿ, ನ್ಯಾಯ ಆಗಬೇಕಲ್ವಾ, ನ್ಯಾಯದ ವಿಚಾರಗಳಾಗಬೇಕಲ್ವಾ? ಆ ಕಾರಣದಿಂದ ಇದು ಸ್ಪಷ್ಟ.